ಚಿತ್ರರಂಗ ದಳವನ್ನು ನಿಷೇಧ ಮಾಡ್ತೇವೆ ಎಂಬ ಪ್ರಣಾಳಿಕೆಯಲ್ಲಿ ಹೇಳಿಕೆ ಕೊಡ್ತೇವೆ ಅದರ ಮುಂದುವರಿದ ಭಾಗ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದ ಅಧಿಕಾರಕ್ಕೆ ಬಂದ ನಂತರ ಹನುಮನ್ ಚಾಲಿಸ ಆಡದ ಹೇಳಿದಕ್ಕೆ ಅಥವಾ ಹಾಡಿದ್ದಕ್ಕೆ ಕಾರ್ಯಕರ್ತರ ಮೇಲೆ ಹಿಂದೂ ಯುವಕರ ಮೇಲೆ ಹಲ್ಲೆ ಆಗ್ತವೆ ಜೈಶ್ರೀರಾಮ್ ಘೋಷಣೆ ಹಾಕಿದ್ದಕ್ಕೆ ಹಲ್ಲೆ ಆಗುತ್ತೆ ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರ ಹಲ್ಲೆ ಆಗುತ್ತೆ ಹಿಂದೂ ನಾಯಕರ ಮೇಲೆ ಕೇಸು ದಾಖಲಾಗುತ್ತೆ ನಂತರಲ್ಲಿ ಅಲ್ಲಿ ಇಷ್ಟಾರ್ ಕೂಟವನ್ನು ನಡೆಸಿ ನಾವು ಯಾವುದಕ್ಕೂ ಬಗ್ಗುವುದಿಲ್ಲ ನಮಗೆ ಕಾಂಗ್ರೆಸ್ ಸರ್ಕಾರ ಇದೆ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಇವತ್ತು ಮಂಗಳೂರಿನ ಕಂಕನಾಡಿಯಲ್ಲಿ ರೋಡನ್ನು ಬಂದ್ ಮಾಡಿ ನಮಾಜನ್ನು ನಮಾಜನ್ನು ಮಾಡಿಡ್ತಾರೆ ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಕದ್ರಿ ಪೊಲೀಸ್ ಠಾಣೆಗೆ ಹೋಗಿ ಮನವಿಯನ್ನು ಸಲ್ಲಿಸಿ ಇದರ ಮೇಲೆ ಕೇಸು ದಾಖಲ ಮಾಡಬೇಕು ಎಂದು ಮನವಿಯನ್ನು ಮಾಡಿದಾಗ ಪೊಲೀಸರು ಸುಮೋಟೋ ಕೇಸನ್ನು ದಾಖಲು ಮಾಡ್ತಾರೆ ಆದರೆ ಆ ನಂತರ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಸಹಕಾರದರ್ಶಿಗಳಾದ ಶರಣ್ ಪಂಪೇಲ್ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾರೆ ಇನ್ನು ಮು ಮುಂದೆ ಅಂದರೆ ಈ ಶುಕ್ರವಾರ ಈ ಅದೇ ಮಸೀದಿಯಲ್ಲಿ ನಮಾಜ್ ಏನಾದರೂ ಮಾಡಿದರೆ ನಾವು ಹನುಮಾನ್ ಚಾಲಿಸ ಪಠಣ ಮಾಡ್ತೇವೆ ಎಂಬ ಹೇಳಿಕೆಯನ್ನು ಕೊಡ್ತಾರೆ ಆ ಹೇಳಿಕೆಯನ್ನು ಆಧರಿಸಿ ಪೊಲೀಸ್ ಇಲಾಖೆ ಅವರ ಮೇಲೆ ಕ್ರಿಮಿನಲ್ ಕೇಸು ದಾಖಲೆ ಮಾಡುತ್ತೆ ನಮಾಜು ಮಾಡಿದವರ ಮೇಲೆ ಬಿ ರಿಪೋರ್ಟ್ ಆಗುತ್ತೆ ಯಾರು ಆ ಸುಮೋಟ ಕೇಸನ್ನು ದಾಖಲು ಮಾಡ್ತಾರೆ ಪೊಲೀಸ್ ಅಧಿಕಾರಿ ಅವರನ್ನು ಕಡ್ಡಾಯ ರಜೆಗೆ ಕಳಿಸ್ತಾರೆ ಇವತ್ತು ನಾವು ಪೊಲೀಸ್ ಇಲಾಖೆಯನ್ನು ಪ್ರಶ್ನೆ ಮಾಡಬೇಕು ಹಾಗಾದ್ರೆ ಪ್ರಶ್ನೆ ನ್ಯಾಯ ಹೇಳು ತಪ್ಪ ಇವತ್ತು ಶರಣ್ ಪಂಪೇಲ್ ಅವರೇನು ಹನುಮನ್ ಚಾಲಿಸ ಪಠಣ ಮಾಡಬೇಕು ಎಂದು ಕರೆ ಕೊಟ್ಟಿದ್ದಾರೆ ಇವತ್ತು ಎಲ್ಲ ಭಜರಂಗದಲ್ಲ ಕಾರ್ಯಕರ್ತರಿಗೆ ನಾವು ಕರೆ ಇದ್ದೇವೆ ಇನ್ನು ಮುಂದೆ ಮಂಗಳೂರಿನ ಮಸೀದಿಯ ಎದುರು ಭಾಗದಲ್ಲಿ ಅಕ್ರಮವಾಗಿ ನಮಾಜು ಮಾಡಿದರೆ ಭಜರಂಗದ ಕಾರ್ಯಕರ್ತರು ಆ ಭಾಗದಲ್ಲಿ ಹನುಮಾನ್ ಚಾಲಿಸ ಪಠನೆ ಮಾಡ್ತಾರೆ ಇವತ್ತು ಪ್ರತಿಭಟನೆಯಲ್ಲಿ ಏನು ಧ್ವಜ ಇತ್ತು ಅದರ ಬದಲಿಗೆ ಅವರ ಕೈಯಲ್ಲಿ ದಂಡ ಇರುತ್ತೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾರೆ ನಾವು ಭಜರಂಗದ ಕಾರ್ಯಕರ್ತರು ನಾವು ಇವತ್ತು ಕೊಡ್ತಾ ಇದ್ದೇವೆ ಅದರ ಜೊತೆ ಇವತ್ತು ನಮಾಜು ಮಾಡಲಿಕ್ಕೆ ಯಾವುದೇ ಅನುಮತಿಯ ಅವಶ್ಯಕತೆ ಇಲ್ಲ ಎಂದು ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ ಹಾಗಾದರೆ ಇನ್ನು ಮುಂದೆ ರೋಡಿನಲ್ಲಿ ಅನುಮಾನ ಚಾಲಿಸ ಪಠಣ ಮಾಡಬೇಕಾದರೂ ಕೂಡ ಯಾವುದೇ ರೀತಿಯ ಅನುಮತಿಯ ಅವಶ್ಯಕತೆ ಬರುವುದಿಲ್ಲ ಎಂದು ನಾನು ಅನಿಸ್ತೇನೆ ಈ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು ಇವತ್ತು ಆ ಮಸೀದಿಯ ಭಾಗದಲ್ಲಿ ಆ ಅಕ್ಕ ಅಕ್ಕಪಕ್ಕದಲ್ಲಿರುವ ಫ್ಲ್ಯಾಟ್ಗಳಲ್ಲಿ ಏನಾಯಿತು ಕಾನೂನು ದೇಶ ವಿರೋಧಿ ಕೃತ್ಯಗಳು ಏನು ಭಾಗಿಯಾಗಿದ್ದರು ಅವರನ್ನೆಲ್ಲ ಬಂಧಿಸಿದು ಆ ಮಸೀದಿಯ ಅಕ್ಕಪಕ್ಕದಲ್ಲಿ ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನು ಗಮನ ಏನು ಹೇಳ್ತಾರೆ ಗಂಭೀರವಾಗಿ ಪರಿಗಣಿಸಬೇಕು ಈ ಸುಮೋಟು ಕೇಸ್ ದಾಖಲೆಯನ್ನು ಮಾಡಿದರೆ ಬಿ ರಿಪೋರ್ಟ್ ಏನು ಹಾಕಿದೆ ಹಾಕಿದ್ದೀರಾ ಅದನ್ನು ವಾಪಸ್ಸು ಕೇಸು ದಾಖಲಾಗಿ ಮಾಡಬೇಕು ಮತ್ತು ಶರಣ್ ಪಂಪ್ ಮೇಲೆ ಹಾಕಿದಂಥ ಕೇಸನ್ನು ಕೂಡ ವಾಪಸ್ ತೆಗಿಬೇಕು ಅಂತ ಈ ಮಾಧ್ಯಮದ ಮೂಲಕ ನಾನು ಹೇಳ್ಕೊಳ್ತೇನೆ